ಹುಕ್ಕೇರಿ ತಾಲೂಕಿನ ಅರ್ಜುನವಾಡ ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಕೌನ್ ಬನೇಗಾ ಮಹಾಗಣಾಧಿಪತಿ ಕಾರ್ಯಕ್ರಮ. ನಿತ್ಯ ಜೀವನದ ಪ್ರತಿ ಹಂತದಲ್ಲಿ ಗಣಿತ ಪ್ರತಿಯೊಬ್ಬನ ಅವಶ್ಯಕತೆಗೆ. ಯೋಜನೆಗಳು ಗಣಿತದ ಲೆಕ್ಕಾಚಾರವನ್ನು ಅವಲಂಬಿಸಿದ, ಹಾಗಾಗಿ ಕಷ್ಟವೆನಿಸಿದರೂ ಇಷ್ಟಪಟ್ಟು ಕಲಿತು ಗಣಿತದಲ್ಲಿ ಅಭಿರುಚಿ ಬೆಳೆಸಿಕೊಳ್ಳಬೇಕು. ಇಂಥ ಒಂದು ಅಭೂತಪೂರ್ವ ಸ್ಪರ್ಧೆ ಕೌನ್ ಬನೇಗಾ ಮಹಾಗಣಾಧಿಪತಿ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಹುಕ್ಕೇರಿ ತಾಲೂಕಿನ ಅರ್ಜುನವಾಡ ಗ್ರಾಮದಲ್ಲಿ ಮಕ್ಕಳಿಗೆ ವಿಶೇಷ ಕಾರ್ಯಕ್ರಮ ಕೌನ್ ಬನೇಗಾ ಮಹಾಗಣಾಧಿಪತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಯುವ ನಾಯಕ ರಾಹುಲ್ ಜಾರಕಿಹೊಳಿ ಚಾಲನೆ ನೀಡಿದರು. ಇಂದಿನ ದಿನಮಾನಗಳಲ್ಲಿ ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿಯುವ ಜನರಿಗೆ ನೋಡಿ, ಇಂಥ ಸರ್ಕಾರಿ ಶಾಲೆಯ ಮಕ್ಕಳು ಯಾವ ರೀತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆ ತೋರಿಸುತ್ತಿದ್ದಾರೆ, ಒಮ್ಮೆ ನೋಡಿ.
ಮತ್ತು ಅವ್ರು ಏನ್ ಮಾಡ್ತಾರ?
ನನ್ನ ಹೆಸರು ಶುಭಂ ಮೊಕಾಶಿ. ನನ್ನ ತಂದೆ ಹೆಸರು ಸುಭಾಷ್ ಮುನಪ್ಪ ಮೊಕಾಶಿ. ನನ್ನ ತಾಯಿ ಹೆಸರು ರೂಪಾಲಿ ಸುಭಾಷ್ ಮೊಕಾಶಿ. ನನ್ನ ತಂದೆ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ. ನನ್ನ ತಾಯಿ ಗೃಹಿಣಿಯಾಗಿ ಕೆಲಸ ಮಾಡ್ತಾರೆ.
ಓಕೆ, ನಿನ್ನ ಗುರಿ ಏನದ ಮುಂದೆ?
KAS.
KAS ಅಧಿಕಾರಿಯಾಗಿ ಸಮಾಜ ಸೇವೆ ಮಾಡ್ಬೇಕಂತ. ಓಕೆ. ಈಗ 8ನೇ ತರಗತಿಯ ಮೊದಲ ಸ್ಪರ್ಧಾಳುವಿನ ಒಂದು ಕೌನ್ ಬನೇಗಾ ಗಣಿತಾಧಿಪತಿ ಕಾರ್ಯಕ್ರಮವನ್ನ, ಸ್ಪರ್ಧೆಯನ್ನು ಆರಂಭಿಸ್ತಾ ಇದ್ದೀವಿ. ಈಗ ಮೊದಲ ಪ್ರಶ್ನೆ. ಮೂರು ಹೆಲ್ಪ್ ಲೈನ್ ಇರ್ತಾವ. ಓಕೆ, ಯಾವುದೇ ಸಮಯದಲ್ಲಿ ಆ ಹೆಲ್ಪ್ ಲೈನ್ ಅನ್ನು ಏನ್ ಮಾಡ್ಬೋದು, ಬಳಸ್ಬೋದು. ಓಕೆ, ಇಲ್ಲ ನೀವು ನೇರವಾಗಿ ಉತ್ತರ ಗೊತ್ತಿತ್ತಂದ್ರೆ ಹೇಳ್ಬೋದು. ತಪ್ಪಾದ ಉತ್ತರ ಹೇಳಿದ್ರೆ ಆಟದಿಂದ ಏನ್ ಮಾಡ್ಬೇಕಾಗ್ತದೆ? ಹೊರಗೆ ಹೋಗ್ಬೇಕಾಗ್ತದೆ. ಸ್ಟಾರ್ಟ್ ಮಾಡೋಣ? Are you ready? Okay. ಘನ ಸಂಖ್ಯೆಯು ಹೌದು.
Option C.
ನಾ ಆಪ್ಷನ್ ಹೇಳ್ತೀನಿ, ಗಡ್ಬಡಿ ಮಾಡಬೇಡ. ಆಪ್ಷನ್ ಎ 2, ಬಿ 9, ಸಿ 1, ಡಿ 49. ನಿನ್ಗೆ ಮೂರು ಹೆಲ್ಪ್ ಲೈನ್ ಅದಾವು, ಅವುಗಳನ್ನ ಉಪಯೋಗ ಮಾಡೋದಿಲ್ಲ, ನಿಮ್ಗೆ ನೇರವಾಗಿ ಗೊತ್ತಿದ್ದ ಹೇಳ್ಬೋದು.
C.
Option C. Confident? Lock ಮಾಡ್ಲಾ? Are you ready? Okay, all the best. ಸರಿಯಾದ ಉತ್ತರ ಆಪ್ಷನ್ ಸಿ. ಕರೆಕ್ಟ್.
P Q plus Q square ಇದಕ್ಕೆ ಸಮನಾದ P Q minus 2 P Q. Option A P square minus Q square, B P square minus 2 P Q plus Q square, P plus Q bracket cube. ಅದನ್ನ ನೀವು ತಗೋತೀನೋ ಅಥವಾ ಇನ್ನೊಂದು ಹೆಲ್ಪ್ ಲೈನ್ ಉಪಯೋಗ ಮಾಡ್ತೀನೋ? ಅವ್ರ ಮ್ಯಾಗ ಕಾನ್ಫಿಡೆಂಟ್ ಅದ ನಿಂಗ? ಹೌದಾ? ತಗೋಣ. ಓಕೆ, ಆಪ್ಷನ್ ಸಿ ನೋಡೋಣ, ಸರಿನೋ ಅಲ್ಲೋ. All the best Shubham. Option C correct. ಸರಿಯಾದ ಉತ್ತರ. ಕೋನವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಸರಳಾಧಿಕ ಕೋನವಾಗಿದೆ? Option A 299, B 179 degree, C 180 degree, D 360 degree. ಸರಳಾಧಿಕ ಕೋನ ಯಾವುದು? ಇನ್ನು 20 ಸೆಕೆಂಡ್ ಟೈಮ್ ಐತಿ. Option B 179 degree. Option B 179 degree ಅಂತ ಏನು. ಒಂದ್ ಹೆಲ್ಪ್ ಲೈನ್ ತಗೋತಿ. 50 50 50 50 50. 180 ಡಿಗ್ರಿ ಮತ್ತು 299, ಅದು ಆಪ್ಷನ್ ಎ ಮತ್ತು ಸಿ. ಆಪ್ಷನ್ ಎ ಮತ್ತು option C. Option A. ಸರಿಯಾದ ಉತ್ತರ, ಸರಿಯಾದ ಉತ್ತರ ಆಪ್ಷನ್ ಎ.